ಹಾಯ್ ಹಲೋ ನಮಸ್ಕಾರ ಪದ್ಮಂದವರೇ,
ಹಣ ಬಂದ ಹಣ ಬಂದ ಹಣ ಬಂದ.
ಹೇಗಿದ್ದಾರೆ ಎಲ್ಲರೂ? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರುನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel Mister three sixty travel. So ಈಗ ನಾನು ಹೋಗ್ತಾ ಇದ್ದೀನಿ ತುಮಕೂರಿನಲ್ಲೇ ಇರೋವಂಥ ಒಂದು ಬ್ಯೂಟಿಫುಲ್ ಪ್ಲೇಸ್ ಗುರು. ಸೊ ಈ ಒಂದು ಜಾಗ ಹೆಚ್ಚಾಗಿ ಯಾರಂದ್ರೆ ಯಾರಿಗೂ ಗೊತ್ತೇ ಇಲ್ಲ.
ಹೌದಾ?
ಸೊ ಹಾಗಾಗಿ ಈ ಒಂದು ಜಾಗ ನನಗೆ ರೀಸೆಂಟಾಗಿ ಗೊತ್ತಾಯಿತು, ಅದಕ್ಕೋಸ್ಕರ ನಿಮಗೂ ತಿಳಿಸ್ಬೇಕು ಅಂತಲೇ ಈ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ.
ಒಪ್ತೆ ಕಣೆ, ಒಪ್ತೆ.
ಸೊ ಹಾಗಾಗಿ ಯಾರ್ಯಾರು ಈ ವಿಡಿಯೋನ ಹೊಸ್ತಾ ನೋಡ್ತಾರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕಳೆದ ವಿಡಿಯೋದಲ್ಲಿ ಶ್ರೀ ಮೀನಗುಂದಿ ಅಲ್ಲೇ ರಂಗನಾಥ ಸ್ವಾಮಿ ದೇವಸ್ಥಾನನ ನೋಡ್ಕೊಂಬಂದು ಈಗ ನಾವು ಹೋಗ್ತಾ ಇದೀವಿ ಒಂದು ಬ್ಯೂಟಿಫುಲ್ ಪ್ಲೇಸಿಗೆ, ಹಾಗೆ ಒಂದು ಹಿಡನ್ ಪ್ಲೇಸಿಗೆ. ಸೊ ಪಕ್ಕದಲ್ಲಿ ಒಂದು ದೊಡ್ಡ ಲೇಕ್ ಇದೆ, ಲೇಕ್ ವ್ಯೂ ಇದೆ. ಹಾ ಹಾ ಕೆರೆ ಇದೆ ನೋಡೋಣ, ಆ ಕಡೆ ವ್ಯೂ ಇದೆ ಅಂತೆ, ನೋಡೋಣ. ಅಲ್ಲ ಏರಿನೇ ಎಷ್ಟು ದೊಡ್ಡದಾಗಿರ್ಬೇಕಾದ್ರೆ ಎಷ್ಟು ಉದ್ದ ಇರೋಣ ಗುರು, ಎಷ್ಟು ಅಗಲ ಇರೋಣ.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ಗೂಗಲಲ್ಲೇ ದೊಡ್ಡದಾಗಿ ತೋರಿಸ್ತಾ ಇದೆ, ಗೂಗಲ್ ಮ್ಯಾಪಲ್ಲಿ. ಇನ್ನು ಡೈರೆಕ್ಟಾಗಿ ನೋಡ್ರಿ ಇನ್ನು ಹೆಂಗೆ ಕಾಣೋಣ. ಅಬ್ಬಾ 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 ಅಬ್ಬಾ, ಏನು ಗುರು ಇಷ್ಟ ಅಗಲ ಐತೆ ಇಲ್ಲಿ ನೋಡಿಲ್ಲಿ, ಸಕ್ಕತ್ತಾಗೈತೆ ಪ್ಲೇಸ್ ಅಂತ. ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಓಹೋ ಅದ್ಭುತ. ಬೀಜವರ ಕೆರೆ ಮಳೆಗಾಲದಲ್ಲಿ ಇನ್ನೂ ತುಂಬಿರುತ್ತೆ ಅನ್ಸುತ್ತೆ. ಬಾಂಧವರೇ, ಬೀಜವರ ಕೆರೆ ನೋಡ್ಕೊಂಬಂದ್ಮೇಲೆ ಈಗ ನಾವು ಸುಮಾರು ಸ್ವಲ್ಪ ದೂರದಲ್ಲಿರೋಂಥ ಒಂದು ಬ್ಯೂಟಿಫುಲ್ ಹಾಗೆ ಹಿಡನ್ ಪ್ಲೇಸ್ ಆಗಿರೋ ಒಂದು ಪ್ಲೇಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಈ ಒಂದು ಜಾಗ ಹೇಳೋದಕ್ಕೂ ಮತ್ತೆ ನೋಡೋದಕ್ಕೂ ತುಂಬ ಅಮೋಘ ಮತ್ತೆ ವಿಸ್ಮಯವಾದಂತಹ ಜಾಗ ಗುರು.
ಅಪ್ಪ, ಮ್ಯಾಟ್ರಿಕ್ ಬಾರಪ್ಪ.
ಹಾಗೆ ಈ ನೀವು ಓಡ್ತಾ ಇರಲ್ಲ ರೋಡು ಸಹ, ರೋಡು ಸಹ ಈಗ ನೋಡೋದಕ್ಕೊಂಥರ ಅಷ್ಟೊಂದು ಕ್ರೇಜಿ ಇಲ್ಲ ಅನ್ಸುತ್ತೆ. ಬಟ್ ಬೆಳಗ್ಗೆ ಟೈಮ್ ಅಂತೂ ಯಪ್ಪ ದೇವ್ರೆ, ನಂದಿ ಬೆಟ್ಟ ಬೇಕು, ಈ ರೋಡ್ ಬೇಡ, ಆ ರೇಂಜು ಫಾಗ್ ತುಂಬ್ಕೊಂಡು ಕುಂತಿರುತ್ತೆ ಗುರು.
ಸಾಕ್ ಅದ್ಮೋ ಗೇಟು, ಓವರಾಗಿ ಕುಯ್ಬೇಡ.
ಸೊ ಈಗ ನಂದಿ ಬೆಟ್ಟ ಅಂತೂ ಮಸ್ತಾಗಿತ್ತು. ಸೊ ನಂದಿ ಬೆಟ್ಟ ಅಂತೀನಿ, <laughs> ಅದೇ ಬರ್ತಾ ಇದೆ. ಮೀನಗುಂದಿ ಮಲೆ ರಂಗನಾಥ ಸ್ವಾಮಿ ಬೆಟ್ಟ ಅಂತೂ ಸಖತ್ ಕ್ರೇಜಿ ಆಗಿತ್ತು. ಮಾನ್ಸೂನ್ ಟೈಮಲ್ಲಿ ಅಂತೂ ಇನ್ನೂ ಕ್ರೇಜಿ ಆಗಿರುತ್ತೆ. ಸಮ್ಮರ್ ಟೈಮಲ್ಲಿ ಆಕಾಶ ನೋಡೋಕೆ ತುಂಬ ಚೆನ್ನಾಗಿರುತ್ತೆ, ಮಾನ್ಸೂನ್ ಟೈಮಲ್ಲಿ ಭೂಮಿ ನೋಡೋಕೆ ಇನ್ನೂ ಅಂದವಾಗಿರುತ್ತೆ. ಸೊ ಒಂದೊಂದು ಟೈ ಸೀಸನಲ್ಲೂ ಒಂದೊಂದು ರೀತಿ ಇರುತ್ತೆ, ಒಂದೊಂದು ಪ್ಲೇಸಿನ ವಿಸ್ಮಯ. ಇನ್ನು ಕೇವಲ ಎಂಟುನೂರು ಮೀಟ್ರ್ ಇದೆ, ನೋಡ್ತಾ ಇದ್ದೀರಲ್ಲ. ಸೊ ಇದೇ ಗುರು ತುಮಕೂರಿನ ಕೋಟಿಲಿಂಗೇಶ್ವರ ದೇವಸ್ಥಾನ. ನೋಡಿ, ನಾವು ಕೋಟಿಲಿಂಗೇಶ್ವರ ಅಂದರೆ ಕೋಲಾರ್ಗೆ ಹೋಗ್ತೀವಿ, ಬಟ್ ಆದರೆ ನಮ್ಮ ತುಮಕೂರಲ್ಲೂ ಕೋಟಿಲಿಂಗೇಶ್ವರ ದೇವಸ್ಥಾನ ಇದೆ ಅಂದರೆ ನೀವು ನಂಬ್ತೀರಾ? ಸೊ ನಂಬಲೇಬೇಕು ಎಲ್ಲ. ಸೊ ನಿಂಗೆ ಹಾಕೋಣಲ್ವ ಗಾಡಿ? ಸೊ ಒಂದು ಆರ್ಚ್ ಬೇರೆ ರೆಡಿ ಆಗ್ತಾ ಇದೆ. ಅಂದರೆ ಮುರುಡೇಶ್ವರದಲ್ಲಿ ಇದೆಯಲ್ಲ ಶಿವಲಿಂಗ, ಸೊ ಅದೇ ಥರನೇ ಮಾಡಬೇಕು ಅಂತ ಇಲ್ಲಿ ಮಾಡ್ತಾ ಇದ್ದಾರಂತೆ. ನೋಡ, ಮುಂದಿನ ದಿನಗಳಲ್ಲಿ ಆ ಥರ ಆಗುತ್ತಂತೆ. ಪಿಲ್ಲರೆಲ್ಲ ರೆಡಿಯಾಗಿದೆ ನೋಡಿ. ಕೋಟಿಲಿಂಗೇಶ್ವರ ದೇವಾಲಯ ಸಖತ್ತಾಗಿದೆ ಗುರು ಪ್ಲೇಸ್ ಮಾತ್ರ. ಶಿವನ ನೋಡೋದೇ ಒಂಥರ ಅದ್ಭುತ. ಬನ್ನಿ ಇನ್ನೂ ಹತ್ರಕ್ಕೆ ಹೋಗೋಣ. ನೋಡಿ ನೀವು ಶಿವನ ದೇವಸ್ಥಾನಕ್ಕೆ ಬಂದಿದ್ದಂಗೆ ನೋಡಿ ಲಾವು ಹೆಂಗಿದೆ. ಅವು ನೋಡ್ದ ಇಲ್ಲಿ ನೋಡಿ, ಅಲ್ಲಿ ಮನಗಿದೆ ತಲೆ ಎತ್ಕೊಂಡು, ತಲೆ ಈಗ ಆ ಕಡೆಗೆ ಹಾಕಂತು ಪಟ್ಟೆ ಪಟ್ಟೆ ಪಟ್ಟೆ. ಸೊ ಇವತ್ತು ನಾನು ಬಂದಿದ್ದೀನಿ ತುಮಕೂರಿಂದ ಕೇವಲ ಮೂವತ್ತಾರು ಕಿಲೋಮೀಟರ್ ದೂರದಲ್ಲಿರುವ ಒಂದು ಬ್ಯೂಟಿಫುಲ್ ಹಿಡನ್ ಪ್ಲೇಸಿಗೆ. ಸೊ ಈ ಒಂದು ಜಾಗ ಒಂದು ಪವಿತ್ರ ಸ್ಥಳ ಅಂತಲೇ ಹೇಳ್ಬೋದು. ನಾವು ಕೋಟಿಲಿಂಗ ನೋಡಬೇಕು ಅಂದರೆ ಕೋಲಾರಕ್ಕೆ ಹೋಗ್ತೀವಿ, ಬಟ್ ಆದರೆ ನಮ್ಮ ತುಮಕೂರಿನಲ್ಲೂ ಸಹ ಒಂದು ಕೋಟಿಲಿಂಗ ಇರುವಂಥ ಒಂದು ಪವಿತ್ರ ಸ್ಥಳ ಇದೆ. ದೇವರ ದೇವ ಮಹಾದೇವನ ಆತ್ಮಲಿಂಗವನ್ನೇ ನೋಡುವಷ್ಟು ಖುಷಿಯಾಗುವಷ್ಟು ಈ ಒಂದು ಬ್ಯೂಟಿಫುಲ್ ಆದಂಥ ಮತ್ತು ಎಪ್ಪತ್ತು ಅಡಿಯ ಒಂದು ಕೋಟಿಲಿಂಗಗಳಲ್ಲಿ ಒಂದಾದಂಥ ಲಿಂಗವಿದೆ. ಸೊ ಆ ಒಂದು ಜಾಗಕ್ಕೆ ಇವತ್ತು ನಾನು ಬಂದೀನಿ, ಅದ್ರ ಜೊತೆ ನಿಮ್ಮನ್ನು ಸಹ ಕರ್ಕೊಂಬಂದೀನಿ. ಮತ್ತು ನನ್ನ ಫ್ರೆಂಡು ಕೆಂಪರಾಜು ಅವರು ಸಹ ಬಂದಿದ್ದಾರೆ. ಸೊ ನೀವು ನೋಡ್ತಾ ಇರಲ್ಲ ಬ್ಯಾಕ್ಗ್ರೌಂಡಲ್ಲಿ, ಅಂದರೆ ನೋಡಿ ಯಪ್ಪ ಇಷ್ಟು ಲಿಂಗಗಳು ಗುರು, ಇಲ್ಲಿಂದ ನೋಡೋಕ್ಕೆ ಇಷ್ಟು ಕಾಣ್ತಾವೆ, ಇನ್ನು ಹತ್ರದಿಂದ ಹೋಗಬೇಕು. ಅದು ಅಲ್ಲದೆ ಈ ಒಂದು ಜಾಗ ಇನ್ನೂ ಇಂಕ್ರಿಮೆಂಟ್ ಆಗ್ತಾ ಇದೆ. ಇತ್ತೀಚೆಗೆ ಒಂದು ಕೆಲವೊಂದು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನೋಡಿ ದಿಗ್ಭ್ರಮೆ ಆದೆ. ಸೊ ಹಾಗಾಗಿ ಈ ಒಂದು ಜಾಗಕ್ಕೆ ವಿಸಿಟ್ ಮಾಡಬೇಕು ಅಂತಲೇ ಬಂದೆ. ಮತ್ತು ಇಲ್ಲಿ ನೀವು ಕಾಣ್ತಾ ಇರಲ್ಲ ಪಿಲ್ಲರ್ಗಳು. ಸೊ ಈ ಪಿಲ್ಲರು ಮುರುಡೇಶ್ವರದಲ್ಲಿರುವಂಥ ಶಿವನ ಒಂದು ಆಕೃತಿಯನ್ನು, ಶಿವನ ಒಂದು ಪ್ರತಿಮೆಯನ್ನು ಮತ್ತೆ ಇಲ್ಲೂ ಸಹ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಎಲ್ಲ ಪಣ ತೊಟ್ಟಿದ್ದಾರೆ ಇಲ್ಲಿನ ಗ್ರಾಮಸ್ಥರು ಮತ್ತು ಭಕ್ತಾದಿಗಳು. ಸೊ ಇನ್ನು ಮುಂದಿನ ದಿನಗಳಲ್ಲಿ ಅದು ಕಾರ್ಯರೂಪಕ್ಕೆ ಬರುತ್ತೆ. ಸೊ ಬನ್ನಿ ದರ್ಶನ ಮಾಡೋಣ ಶಿವನ ಲಿಂಗಗಳನ್ನು. ಸೊ ಆಪತ್ ಬಂದವರೇ, ನೀವು ನೋಡ್ತಾ ಇರಲ್ಲ, ಸೊ ಇದೇ ಥರನೇ ಒಂದು ಶಿವನ ಪ್ರತಿಮೆಯನ್ನು ಸೊ ಈ ಒಂದು ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡುತ್ತಾರೆ. ಅಂತಂದರೆ ಪಿಲ್ಲರ್ ಹಾಕಿದ್ದಾರೆ ಹದಿನೈದು ಅಡಿ, ಅದ್ರ ಮೇಲೆ ಮೂವತ್ತೈದು ಅಡಿಯ ಒಂದು ಈ ಈ ಒಂದು ಶಿವನ ಅಂದರೆ ಮುರುಡೇಶ್ವರದಲ್ಲಿರುವಂಥ ಶಿವನ ಒಂದು ಪ್ರತಿಮೆಯನ್ನು ಸ್ಥಾಪನೆ ಇಲ್ಲೂ ಮಾಡ್ತಾರಂತೆ ಮುಂದಿನ ದಿನಗಳಲ್ಲಿ. ಸೊ ಈಗ ಕಾರ್ಯರೂಪದಲ್ಲಿ ಪಿಲ್ಲರ್ಗಳನ್ನ ಹಾಕಿ ಬಿಟ್ಟಿದ್ದಾರೆ. ಸೊ ನೀವು ನೋಡ್ತಾ ಇರಲ್ಲ ಪ್ರತಿಯೊಂದು ಲಿಂಗಗಳು ಇಲ್ಲಿ ನಮ್ಮ ತುಮಕೂರಿನಲ್ಲೇ ಕೆ ಇಂಥ ಜಾಗ ಇದೆ ಅಂತ ಇವತ್ತೇ ಗುರು ನನಗೂ ಗೊತ್ತಾಯಿತು ಕೆಲವೊಂದು ದಿನಗಳ ಹಿಂದೆ. ಸೊ ಕೋಟಿಲಿಂಗ ನೋಡೋದಕ್ಕೆ ಕೋಲಾರಕ್ಕೆ ಹೋಗ್ತೀರಾ, ಸೊ ತುಮಕೂರಿನಲ್ಲಿರೋರು ಈ ಒಂದು ಜಾಗಕ್ಕೆ ಒಮ್ಮೆ ವಿಸಿಟ್ ಮಾಡಿದ್ರೆ ಮನಸ್ಸು ಮತ್ತು ಕಣ್ಣು ತುಂಬ ಸೊ ಈ ಜಾಗದಲ್ಲಿ ಈಗ ಈ ಥರ ಕಾಣ್ತಾ ಇದೆ. ಇನ್ನು ಬರೋ ವರ್ಷಗಳಲ್ಲಿ ಈ ಒಂದು ಜಾಗದಲ್ಲಿ ಅದ್ಭುತವಾದಂಥ ಪುಣ್ಯಕ್ಷೇತ್ರವಾಗುತ್ತೆ ಮುಂದಿನ ದಿನಗಳಲ್ಲಿ ಈ ಒಂದು ಜಾಗ. ಸೊ ನೀವು ಸಹ ಆದಷ್ಟು ಒಮ್ಮೆ ವಿಸಿಟ್ ಮಾಡಿ ಈ ಒಂದು ಕೋಟಿಲಿಂಗಗಳು ಇರುವಂಥ ಯಾದಗಿರಿಗೆ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ. ಸೊ ನೀವೆಲ್ಲ ಆಲ್ಮೋಸ್ಟು ದೇವರಾಯನದುರ್ಗ ಬರ್ತಾನೆ ಇರ್ತೀರಾ. ಸೊ ಆ ದೇವರಾಯನದುರ್ಗದಿಂದ ಬಂದಾಗ ಸೊ ಈ ಒಂದು ಜಾಗಕ್ಕೆ ವಿಸಿಟ್ ಮಾಡಿ. ದೇವರಾಯನದುರ್ಗದಿಂದ ಕೇವಲ ತುಂಬ ಕಡಿಮೆ ದೂರದಲ್ಲಿದೆ ಈ ಒಂದು ಜಾಗ. ದೇವರ ದೇವ ಮಹಾದೇವನನ್ನು ಈ ಥರ ನೋಡೋಕ್ಕೆ ಒಂಥರ ಸಖತ್ತಾಗಿರುತ್ತೆ ಗುರು.
ಹಾಗೆ ಯಾರ್ಯಾರು ಶಿವಲಿಂಗ ಕೊಟ್ಟಿದ್ದಾರೆ ಅನ್ನೋದನ್ನು ಸಹ ಇಲ್ಲಿ ಬರೆಸಲಾಗಿದೆ. ನೀವು ಸಹ ತಗೊಂಡು ಕೊಡುವ ಶಿವಲಿಂಗಗಳನ್ನ, ಸೊ ಇನ್ನೂ ಜಾಗ ಇದೆ, ಸೊ ನಿಮ್ಮ ಕೈಲಾದರೆ ತಗೊಂಡು ಕೊಡಿ. ಹಾಗೆ ನೀವೇನಾದರೂ ಈ ಒಂದು ಜಾಗಕ್ಕೆ ಅನುದಾನ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಸೊ ಅದನ್ನು ಸಹ ನೀವು ಬಂದು ಮಾಡಬಹುದು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಇನ್ನೂ ಈ ಜಾಗ ಪೂರ್ತಿ ಇನ್ನೂ ಕರೆಕ್ಟಾಗಿ ನೀಟ್ನೆಸ್ಸು ಎಲ್ಲ ಮಾಡಿದ್ರೆ ಇನ್ನೂ ಅದ್ಭುತವಾಗಿ ಮುಂದಿನ ಕ್ಷಣಗಳಲ್ಲಿ ಪುಣ್ಯಕ್ಷೇತ್ರ ಆಗೋದಂತೂ ಡೆಫಿನೆಟ್ಟಾಗಿ ಹೇಳ್ಬೋದು ಗುರು.
ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ ಅಂತ ನಾವು ಹೊಸದಾಗಿ ಮಾಡಿದ್ದೇವೆ ದೇವಸ್ಥಾನ.
ಹ್ಞೂ
ಬರೀ ಏನು ಈ ಈ ಗಣೇಶ, ಶಿವ, ಪಾರ್ವತಿ, ಬಸವಣ್ಣ ಈ ಸರೌಂಡಿಂಗ್ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ ಅಂತ.
ಹಾಂ ಹಾಂ
ಈ ನೆಕ್ಸ್ಟ್ ಇಲ್ಲಿ ಲಿಂಗಗಳು ಮಾಡಿದ್ದೀವಲ್ಲ,
ಹಾಂ
ಇದು ಎಲ್ಲ ಫುಲ್ಲು ಟೋಟಲಿ ಶ್ರೀ ಶ್ರೀ ಶಿವಪಾರ್ವತಿ ಕೋಟಿಲಿಂಗೇಶ್ವರ ದೇವಾಲಯ. ಈ ಜಾಗ ಕೋಟಿ ಇನ್ನೂ ಮಾಡ್ತಾ ಇದ್ದೀವಿ.
ಎಲ್ಲ ಕೋಟಿ ಲಿಂಗಗಳು ಅಂದರೆ ಕೋಟಿ ಇದೆಯಾ ಸರ್ ಇಲ್ಲಿ? ಹಾಂ,
ಸದ್ಯಕ್ಕೆ ಎಲ್ಲ ಒಂದು ನಾನ್ನೂರು ಲಿಂಗಗಳಿದ್ದಾವೆ. ಕೋಟಿ ಆಗ್ತಾ ಇದೆ, ಮಾಡ್ತಾ ಇದ್ದೀವಿ.
ಈಗ ಮಾಡ್ತಾ ಇದ್ದೀರಾ ಸದ್ಯಕ್ಕೆ?
ಹಾಂ, ಎಲ್ಲ ಸದ್ಯ ಒಂದು ನಾನ್ನೂರು ಇದ್ದಾವೆ.
ಈಗ ಎಷ್ಟಿರ್ಬೋದು ಸರ್?
ಈ ಥರ ಲೆಕ್ಕ ಹಾಕೊಂಡ್ರೆ ನಿಮಗೆ ಒಂದು ನಾನ್ನೂರು ಬರ್ತವೆ.
ನಾನ್ನೂರು. ಹಾಂ,
ಮತ್ತು ಮುಂದ್ಗಡೆ ದೊಡ್ಡವು ಇದ್ದಾವೆ, ಅವು ಒಂದರಲ್ಲಿ ಸಾವಿರ ಲಿಂಗ ಕೆತ್ತನೆ ಅಂತ ಬರುತ್ತೆ, ಮುಂದ್ಗಡೆ ಇರುತ್ತೆ ಅದು.
ಓಕೆ. ಹಾಂ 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 ಓಕೆ ಓಕೆ.
ಅದು ನೀವು ಇಲ್ಲಿ ಈ ಥರ ಏನು ನೀವು ಈ ಇರುತ್ತಲ್ಲ, ಇದು ಚಿಕ್ಕದಾಗಿ ಕೆತ್ತನೆ ಮಾಡಿರ್ತಾರೆ.
ಹಾಂ ಹಾಂ ಓಕೆ ಓಕೆ.
ಈ ಯಾರನ್ನ ಈ ಜಾತಕದಲ್ಲಿ ದೋಷ ಇರೋಂಥವ್ರು ನೀವು ಸಾವಿರ ಲಿಂಗ ಮಾಡಿಸಿ ಅಂತ ಹೇಳಿದಾಗ ಅವ್ರಿಗೆ ಸ್ವಲ್ಪ ಹಣ ಒಂದು ಕಷ್ಟ ಆಗ್ಬೋದು.
ಹಾಂ
ಹಾಗಾಗಿ ಆ ಥರ ದೊಡ್ಡ ಲಿಂಗನಲ್ಲಿ ಚಿಕ್ಕದಾಗಿ ಕೆತ್ತನೆ ಮಾಡಿಸ್ತಾರೆ.
ಹ್ಞೂ
ಮಾಡಿಸಿದಾಗ ಅದು ಒಂದು ಲಿಂಗ ಮಾಡಿಸಿದ್ರೆ ಸಾವಿರ ಲಿಂಗ ಪ್ರತಿಷ್ಠೆ ಮಾಡಿಸ್ತಾರೆ ಲೆಕ್ಕ ಬರುತ್ತೆ.
ಓಕೆ.
ಅದರ ಲೆಕ್ಕ ಹಾಕೊಂಡ್ರೆ ನಿಮಗೆ ಟೋಟಲಿ ಒಂದು ಹದಿನೈದು ಸಾವಿರ ಲಿಂಗಗಳು ಇಲ್ಲಿ ಇದ್ದಾವೆ.
ಇದ್ದಾವೆ. ಎಷ್ಟನೇ ಇಸ್ವಿಲಿ ಶುರುವಾಯಿತು ಸರ್ ಈ ಒಂದು ಕ್ಷೇತ್ರ?
ಇದು ಎರಡು ಸಾವಿರದ ಹನ್ನೊಂದನೇ ಇಸ್ವಿ ಶುರು ಮಾಡಿದ್ದೀವಿ.
ಹಾಂ, ಮತ್ತು ಹಾಗೆ ಈ ಒಂದು ಶಿವನ ಒಂದು ಪ್ರತಿಮೆ ಇದೆಯಲ್ಲ, ಅದು ಮುರುಡೇಶ್ವರದಲ್ಲ ಅದು.
ಆ ಮುರುಡೇಶ್ವರದಲ್ಲಿ ಇರೋ ಥರನೇ
ಹಾಂ, ಟೋಟಲ್ ಹೈಟ್ ಎಷ್ಟು ಬರ್ಬೋದು ಸರ್ ಈ ಒಂದು ಪಿಲ್ಲರ್ಗೂ ಮತ್ತು ಶಿವನ ಒಂದು?
ಇದು ನಿಮಗೆ ನೋಡಿ, ಪಿಲ್ಲರು ಹದಿನೈದು ಅಡಿ ಪಿಲ್ಲರ್ ಬರುತ್ತೆ.
ಓಕೆ.
ಹದಿನೈದು ಅಡಿ ಪಿಲ್ಲರ್ ಮಾಡಿ ಅದ್ರ ಮೇಲೆ ಒಂದು ಒಂದು ಹದಿನೈದು ಅಡಿ ಈ ಮೇ ಪೀಠ ಬರುತ್ತಲ್ಲ ಶಿವ ಕೂತಿರೋ ಹಾಗೆ, ಅದೊಂದು ಪೀಠ ಥರ ಮಾಡಿ ಅದ್ರ ಮೇಲೆ ಐವತ್ತಡಿ ಶಿವ ಕೂತಿರೋ ಹಾಗೆ ಟೋಟಲಾಗಿ ಫುಲ್ಲು ಒಂದು ಎಪ್ಪತ್ತಡಿ ಬರುತ್ತೆ.
ಹಾಂ ಹಾಂ ಓಕೆ ಓಕೆ. ಹಾಂ, ಐವತ್ತೆರಡು ಟೋಟಲ್ ಆಗಿ ಒಂದು ಎಪ್ಪತ್ತು ಎಪ್ಪತ್ತಡಿ. ಸೊ ಹಾಗೆ ಈ ಒಂದು ಶಿವನ ಪ್ರತಿಮೆ ಇದೆಯಾ?
ಇದು ನಿಮಗೆ ಕೆಳಮಟ್ಟದಿಂದ ಲೆಕ್ಕ ಹಾಕೊಂಡ್ರೆ ಅಲ್ಲಿಂದ ಒಂದು ಮೇಲೆ ಒಂದು ಐವತ್ತಡಿ ಬರುತ್ತೆ.
ಹಾಂ, ಐವತ್ತಡಿ.
ಐವತ್ತಡಿ.
ರೀಸೆಂಟಲ್ಲಿ ಯಾರೋ ಒಬ್ರು ಬಂದು ಮಾಡಿ ವೀಡಿಯೋ ನೋಡಿದ್ರು, ಸೊ ಅದನ್ನ ನೋಡಿ ನಮ್ಮ ತುಮಕೂರಲ್ಲೂ ಈ ಥರ ಇದೆ ಅಂತ ಅಂದ್ಕೊಂಡು ಸೊ ಇವತ್ತು ವಿಸಿಟ್ ಮಾಡೋಕ್ಕೆ ಬಂದಿದ್ದೀವಿ ನಾವು.
ಹಾಂ, ಒಳ್ಳೆಯದು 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 ಒಳ್ಳೆಯದಾಯ್ತು.
ಮುಂದಿನ ಯಾರು ಲಿಂಗಗಳನ್ನ ಕೊಡಬೇಕು ಅಂತಂದರೆ ಡೊನೇಟ್ ಮಾಡ್ಬೋದು.
ಮಾಡ್ಬೋದು, ನಮ್ಮಲ್ಲೇ ರೆಡಿ ಸಿಗ್ತದೆ.
ಹಾಂ,
ನೀವು ಯಾವಾಗ ಹೇಳ್ತೀರೋ ಆ ಟೈಮಲ್ಲಿ ನಡೆಸ್ಕೊಡ್ತೀವಿ ನಾವೇ ನಾವೇ ಮಾಡಿಸ್ಕೊಡ್ತೀವಿ.
ನೀವೇ ಮಾಡಿಸ್ಕೊಡ್ತೀರಾ? ಓಕೆ.
ಕೊರಟಗೆರೆ ಪಟ್ಟಣದಿಂದ ಆದರೆ ಒಂದು ಏಳು ಕಿಲೋಮೀಟ್ರು ಎಂಟು ಕಿಲೋಮೀಟ್ರ್ ಆಗುತ್ತೆ.
ಹಾಂ, ಓಕೆ
ನಿಮಗೆ ಈ ಕಡೆ ಅಕ್ಕಿರಾಂಪುರ ಬರುತ್ತೆ. ಅಕ್ಕಿರಾಂಪುರ ಅಂತ ಬಂದರೆ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಈ ಕಡೆ ಕೊಡದ್ದಾಲ ಬರುತ್ತೆ.
ಓಕೆ,
ಕೊಡದ್ದಾಲಿಂದ ಯಾರಾದ್ರು ಬಂದ್ರೂ ನಿಮಗೆ ಐದು ಕಿಲೋಮೀಟ್ರ್ ಆಗುತ್ತೆ.
ಸರಿ.
ನೀವು ಮಾಮೂಲಿ ವಡ್ಗೆರೆಯಿಂದ ಒಂದು ಕಿಲೋಮೀಟ್ರ್.
ಇದು ಎನಿ ಟೈಮ್ ಓಪನ್ ಇರುತ್ತಾ ಸರ್?
ಎನಿ ಟೈಮು ಇರುತ್ತೆ. ಭಕ್ತಾದಿಗಳು ಬಂದಂಗೆ ಬಂದಂಗೆ ನಾವು ಪೂಜೆ ಮಾಡಿಸ್ಕೊಡ್ತೀವಿ.
ಹಾಂ, ತುಂಬ thanks information ಕೊಡೋದಕ್ಕೆ.
ಒಳ್ಳೆಯದಾಯ್ತು.
ಸೊ ಆಪತ್ತು ಬಂದವರೇ, ನೀವು ನೋಡ್ತಾ ಇರಲ್ಲ ಈ ಒಂದು ಕೋಟಿಲಿಂಗ ಅಂದರೆ ಶಿವಪುರ ಅಂತ ಇವರೊಂದು ನಾಮಕರಣ ಮಾಡ್ಕೊಂಡಿದ್ದಾರೆ ಈ ಒಂದು ಜಾಗಕ್ಕೆ. ಸೊ ಈ ಒಂದು ಜಾಗದಲ್ಲಿ ಪ್ರೆಸೆಂಟ್ ಈಗಿನ ಶಿವಲಿಂಗಗಳಿರೋದು ಹದಿನೈದು ಸಾವಿರ ಆಸುಪಾಸು ಲಿಂಗಗಳು. ನಿಮಗೇನಾದರೂ ಶಿವಲಿಂಗಗಳನ್ನ ಡೊನೇಟ್ ಮಾಡಬೇಕು, ಶಿವಲಿಂಗ ಪ್ರತಿಷ್ಠಾಪಿಸಬೇಕು ಅಂತ ಏನಾದರೂ ಇದ್ದರೆ ಸೊ ದಯವಿಟ್ಟು ಈ ಒಂದು ಬಂದು ಜಾಗಕ್ಕೆ ಬಂದು ನೀವು ಮಾಡಬಹುದು. ಮತ್ತು ಹಾಗೆ ಈ ಒಂದು ಜಾಗ ಬರೋ ದಿನಗಳಲ್ಲಿ ಡೆಫಿನೆಟಾಗಿ ಹೇಳ್ಬೋದು ಒಂದು ಪುಣ್ಯಕ್ಷೇತ್ರ ಆಗೋದಂತೂ ಡೌಟೇ ಇಲ್ಲ. ಯಾಕೆ ಅಂದರೆ ಅಷ್ಟು ಪೀಸ್ಫುಲ್ ಆಗಿದೆ ಈ ಒಂದು ವೆದರು ಸಹ. ಸುತ್ತಮುತ್ತ ಇರುವಂಥ ವೆದರ್ ಆಗಿರ್ಬೋದು, ಈ ಒಂದು ಜಾಗದ ಒಂದು ಪಾಸಿಟಿವಿಟಿ ಅನ್ನೋದು ಏನಿದೆ ವೈಬು, ಸೊ ಅದು ಸಹ ಒಂದು ಹೆಚ್ಚಿನ ಮಟ್ಟದಲ್ಲೇ ಇದೆ. ಸೊ ಭಕ್ತಾದಿಗಳು ಸಹ ಹೆಚ್ಚಿನ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದ್ದಾರಂತೆ. ಸೊ ಸೊ ನೀವು ಸಹ ಈ ಒಂದು ಏನಾದರೂ ಕೊಡುಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಸೊ ಇವರ ಒಂದು ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಏನಾದರೂ ಶಿವಲಿಂಗ ಕೊಡಬೇಕು ಅಥವಾ ಏನಾದರೂ ಡೊನೇಟ್ ಮಾಡಬೇಕು ಅಂದ್ಕೊಂಡಿದ್ರೆ ಸೊ ಅದನ್ನು ನೀವು ವ್ಯಕ್ತಪಡಿಸಿಕೊಳ್ಳಬಹುದು ಅವರ ಜೊತೆ. ನೀವೇನಾದರೂ ವೀಕೆಂಡಲ್ಲಿ ಬರಬೇಕು ಅಂತ ಅಂದ್ಕೊಂಡಿದ್ರೆ ಸೊ ಈ ಒಂದು ಜಾಗಕ್ಕೆ ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಈ ಒಂದು ಕೋಟಿಲಿಂಗಗಳ ಶಿವನ ರೂಪವಾಗಿರುವಂಥ ಶಿವಲಿಂಗಗಳನ್ನ ದರ್ಶನ ಮಾಡಬಹುದು. ಶಿವನ ಪ್ರೀತಿಯೇ ನೀವು ಸಹ ಪಾತ್ರರಾಗಬಹುದು. ದೇವರ ದೇವ ಮಹಾದೇವ ಎಲ್ಲರಿಗೂ ಒಳಿತು ಮಾಡಲಿ ಅಂತ ಶಿವನಲ್ಲಿ ಪ್ರಾರ್ಥನೆ ಮಾಡ್ತಾ ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಎನಿವೇ, ಈ ಒಂದು ವಿಡಿಯೋ ಯಾರ್ಯಾರು ನೋಡಿದಿರೋ ಅವ್ರಿಗೆಲ್ಲ ಶಿವವು ನಿಮಗೆಲ್ಲ ಒಳ್ಳೇದು ಮಾಡಲಿ. ಮತ್ತು ಹಾಗೆ ಯಾರ್ಯಾರು ಈ ವಿಡಿಯೋನ ಹೊಸ್ತಾ ನೋಡ್ತಾ ಇರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ತುಮಕೂರಿನಲ್ಲಿರುವಂಥ ಹಿಡನ್ ಪ್ಲೇಸ್ಗಳಲ್ಲಿ ಸಹ ಈ ಒಂದು ಜಾಗನೂ ತುಂಬ ಇಂಪಾರ್ಟೆಂಟ್ ಆದಂಥ ಜಾಗ. So have a nice day, take care. ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. See you, bye.